ಇದೀಗ ರಾಮಾಚಾರ್ಯ ಎಂಟ್ರಿಗೆ ಕಂಪ್ಲೀಟ್ ಆಗಿ ಚಾರು ಕೂಡ ಖುಷಿಯಾಗಿದ್ದಾಳೆ. ಎಸ್ ಹೌದು, ಚಾರು ಕೂಡ ಒಂದು ಪ್ರಮುಖ ಕಾರಣ ರಾಮಾಚಾರ್ಯ ಬದುಕಿ ಬರಲು. ರಾಮಾಚಾರ್ಯನ ಮತ್ತೆ ಕಿಟಿಯನ ಇಬ್ಬರನ್ನು ಕೂಡ ಮನೆಗೆ ಕರೆದು ತಂದಿರುವಂಥ ಚಾರುಗೆ ಬಹಳಷ್ಟು ಖುಷಿ ಇದೆ. ನಂತರ ಒಂದು ಸರ್ಪ್ರೈಸ್ ಅನ್ನು ಕೂಡ ಕೊಡ್ತಾಳೆ ಆ ಜಾನಕಿಯ ಅಂದರೆ ಅತ್ತೆಗೆ. ಅವರು ಕೂಡ ತುಂಬಾ ಖುಷಿ ಆಗ್ತಾರೆ. ಇಬ್ಬರಿಗೂ ಕೂಡ ಆರತಿಯನ್ನ ಮಾಡಿ ಒಳಗಡೆ ಕೂಡ ಕರ್ಕೋತಾರೆ. ಚಾರುಗೆ ತುಂಬ ಅಂದರೆ ತುಂಬಾ ಖುಷಿ ಇದೆ. ರಾಮಾಚಾರಿ ಮನೆಗೆ ಬಂದಾಯಿತು. ಸೊ ಅಸಲಿಯ ಒಂದು ಟ್ವಿಸ್ಟ್, ಅಸಲಿ ಆಟ ಈಗ ಶುರುವಾಗುತ್ತೆ. ರಾಮಾಚಾರಿಯ ಒಂದು ನಿಜವಾದ ಮುಖವನ್ನು ಇನ್ಮೇಲೆ ನೋಡ್ಬೋದು. ತುಂಬ ಜನ ವೆಯ್ಟ್ ಮಾಡ್ತಾ ಇದ್ರು. ಇದೀಗ ಅಣ್ಣ ತಮ್ಮ ಒಪ್ ಒಟ್ಟಿಗೆ ಸೇರಿದರೆ ಏನಾಗುತ್ತೆ, ಯಾವ ರೀತಿಯ ಟ್ವಿಸ್ಟ್ಗಳು ಬರುತ್ತೆ ಅಂತ ಇನ್ಮೇಲೆ ಅಣ್ಣ ತಮ್ಮ ಒಟ್ಟಿಗೆ ಸೇರಿ ಏನೆಲ್ಲ ಟ್ವಿಸ್ಟ್ ಬರುತ್ತೆ ಅಂತ ಕಾದು ನೋಡ್ಬೋದು. ಹೊಸ ಹೊಸ ತಿರುವುಗಳು ಕೂಡ ಬರಲಿದೆ. ತುಂಬ ಜನರಿಗೂ ಕೂಡ ನಿರೀಕ್ಷೆ ಇತ್ತು, ಆ ಎಲ್ಲವೂ ಕೂಡ ಇನ್ನು ಮುಂದೆ ಬರಲಿದೆ. ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇದ್ರು, ಏನಾಗ್ಬೋದು, ಇಬ್ಬರು ಕೂಡ ಒಂದಾಗ್ತಾರೆ, ಏನು ಕತೆ ಆಗುತ್ತೆ, ಜಗಳ ಏನಾದರೂ ಆಗುತ್ತೆ ಅಂದ್ರೆ ಜಗಳ ಏನು ಕೂಡ ಆಗಲಿಲ್ಲ. ಆದರೆ ಇದೀಗ ಮುಂದೆ ಅಟ್ಟಹಾಸ ಶುರುವಾಗುತ್ತೆ. ಅಂದರೆ ನಮ್ಮ ಮಾನ್ಯತಾ ಮತ್ತು ನಮ್ಮ ಒಂದು ವೈಶಾಖ ಇದ್ದಾಳಲ್ಲ, ಸೊ ಇಬ್ಬರನ್ನು ಕೂಡ ಸದೆ ಬಡಿಬೇಕು. ಯಾವ ರೀತಿ ಇಬ್ಬರನ್ನು ಕೂಡ ಸದೆ ಬಡಿತಾರೆ ರಾಮಾಚಾರಿ ಮತ್ತು ಕಿಟ್ಟಿ ಅಂತ ಗೊತ್ತಾಗುತ್ತೆ. ಅಸಲಿಯ ಒಂದು ಮುಖ ನೋಡಿಯೇ ಭಾಳಷ್ಟು ರೀತಿಯಲ್ಲಿ ಎಂಟ್ರಿಯಿಂದನೇ ವೈಶಾಖಗೆ ಈಗ ಭಯ ಶುರುವಾಗ್ಬಿಟ್ಟಿದೆ. ಏನಾಗ್ಬಿಡುತ್ತೆ, ನನ್ನ ಕತೆ ಏನಾಗುತ್ತೆ, ಮನೆಯವರಿಗೆ ಮನೆಯವರಿಗೆ ನಾನು ಸಿಕ್ಕಿ ಬೀಳ್ತೀನ ಏನು ಅಂತ. ಪಾಪ ಆಚಾರ್ಯರಿಗೂ ಕೂಡ ಆ ರೀತಿ ತಂದಿಟ್ಟಿದ್ದಾಳೆ ವೈಶಾಖ. ಅದರ ಒಂದು ಸತ್ಯವೂ ಕೂಡ ಈಗ ರಾಮಾಚಾರಿಗೆ ಆದಷ್ಟು ಬೇಗ ಕೂಡ ಗೊತ್ತಾಗುತ್ತೆ. ಸೊ ಈ ಎಲ್ಲ ಒಂದು ಪ್ಲ್ಯಾನ್ ಪ್ರಿಪ್ರೇಷನ್ ಹಿಂದೆ ವೈಶಾಖ ಕೈವಾಡ ಇದೆ ಅಂತ ಇನ್ನು ರಾಮಾಚಾರಿಗೆ ಕರೆಕ್ಟಾಗಿ ಗೊತ್ತಿಲ್ಲ. ಗೊತ್ತಾದರೆ ನಿಜಕ್ಕೂ ಕೂಡ ಭಾಳಷ್ಟು ರೀತಿಯಲ್ಲಿ ಟ್ವಿಸ್ಟ್ ಬರೋದು ಗ್ಯಾರಂಟಿ, ಸಾಕಷ್ಟು ಬದಲಾವಣೆಗಳು ಆಗೋದು ಗ್ಯಾರಂಟಿ.